ಸ್ನೇಹಿತರೆ, ಬೈಕ್ ಟ್ಯಾಕ್ಸಿ ಬಂದುಬಿಟ್ರೆ ಹಾಗಾದರೆ ಆಟೋದವರ ಪರಿಸ್ಥಿತಿ ಬೀದಿಗೆ ಬಂದುಬಿಡುತ್ತಾ? ನೋಡಿ, ಈ ಓಲಾ, ಊಬರ್, ರ್ಯಾಪಿಡೋ ಅಂತಕ್ಕಂಥ ಒಂದು ಈ ಸಂಸ್ಥೆಗಳೇನಿದೆ, ಈ ಆ್ಯಪ್ಗಳೇನಿದೆ, ಇವೆಲ್ಲ ಬೈಕ್ ಟ್ಯಾಕ್ಸಿಯನ್ನು ಕೂಡ ತುಂಬ ತುಂಬ ಒಂದು ಬಿಸ್ನೆಸ್ಸನ್ನು ಮಾಡ್ಕೊಂಡಿತ್ತು ಹಿಂದೆ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಾದರೆ ಬೈಕ್ ಟ್ಯಾಕ್ಸಿ ಪರ್ಮನೆಂಟು, ಬೈಕ್ ಟ್ಯಾಕ್ಸಿಗೂ ಕೂಡ ಯೆಲ್ಲೋ ಬೋರ್ಡ್ ಬಂದುಬಿಟ್ರೆ ಕೊನೆಗೂ ನೋಡಿ, ಸರ್ಕಾರ ಈ ಮಾತುಕತೆ ನಡೀತಾ ಇದೆ, ಕೋರ್ಟಲ್ಲೂ ಕೂಡ ತೀರ್ಮಾನ ಆಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು ಅಂತ ಕೂಡ ತೀರ್ಮಾನ ಆಗಿದೆ. ಆದರೆ ವೈಟ್ ಬೋರ್ಡ್ ಮಾತ್ರ ಬ್ಯಾನ್ ಮಾಡಬೇಕು. ಯೆಲ್ಲೋ ಬೋರ್ಡಲ್ಲಿ ಅಂದರೆ ಹಳದಿ ಕಲರ ಒಂದು ಬಣ್ಣ ಇರುತ್ತಲ್ಲ, ಅದರಲ್ಲಿ ಬೈಕ್ ಟ್ಯಾಕ್ಸಿ ಕೊಟ್ಟರೆ, ನಮಗೂ ಅನುಮತಿ ಕೊಟ್ಟರೆ ನಾವು ಕೂಡ ಆಟೋದವ್ರ ಥರ, ಕಾರ್ ಥರ ನಾವು ಕೂಡ ಮಾಡ್ಬೋದು ಬೈಕ್ ಟ್ಯಾಕ್ಸಿಯನ್ನು ಅಂತ ಕೂಡ ಈಗ ಬೈಕ್ ಟ್ಯಾಕ್ಸಿ ಚಾಲಕರಿಂದ ಒಂದು ವೆಲ್ಫೇರ್ ಅಸೋಸಿಯೇಷನ್ ಅಂತ ಸಂಘಗಳಿದೆ. ಅದ್ರ ಕಡೆಯಿಂದ ತುಂಬ ತುಂಬ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಿ, ನೀವು ಕೂಡ ನೋಡಿರ್ಬೋದು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ. ಈಗ ನೋಡಿ, ಅಕಸ್ಮಾತ್ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಬೈಕ್ ಟ್ಯಾಕ್ಸಿನ ಈಗ ನೋಡಿ, ಬೈಕ್ ಟ್ಯಾಕ್ಸಿಯನ್ನು ಸರ್ಕಾರ ಬ್ಯಾನ್ ಮಾಡಿಸಾಗಿದೆ, ಇಲ್ಲ ಅಂತಲ್ಲ. ಆದರೆ ಮತ್ತೆ ಏನಾದರೂ ಯೆಲ್ಲೋ ಬೋರ್ಡ್ ಕೊಟ್ಟರೆ, ಮತ್ತೆ ಏನಾದರೂ ನೋಡಿ, ಈಗ ಈ ಸಂಸ್ಥೆಗಳಿಂದ ಏನಾದರೂ ಮತ್ತೆ ಬೈಕ್ ಟ್ಯಾಕ್ಸಿ ಉಟ್ಕೊಂಡ್ರೆ ನೋಡಿ, ಆಟೋದವರ ಪಾಲು ಮತ್ತು ಕಾರ್ ಕ್ಯಾಬ್ ಡ್ರೈವರ್ಗಳ ಪಾಲು ಬೀದಿ ಪಾಲಾಗುತ್ತಾ? ನೋಡಿ, ಕಾರು ಕೂಡ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿರ್ತಾರೆ, ಬೈಕು ಕೂಡ ಲಕ್ಷ ಇನ್ವೆಸ್ಟ್ ಮಾಡಿ ಬೈಕ್ ತೊಗೊಂಡಿದ್ದಾರೆ. ನೋಡಿ, ಆಟೋದವರ ಪರಿಸ್ಥಿತಿ ಕೂಡ ಅರ್ಥ ಮಾಡ್ಕೋಬೇಕು. ನೋಡಿ, ಆಟೋದವರು ಕೆಲವು ಸಲ ಎಷ್ಟೋ ಸಲ ಕೆಲವು ಸೇಫ್ಟಿ ಮೂಲಕ ಕರ್ಕೊಂಡು ಹೋಗ್ಬೋದು ಅವರು. ಸೇಫ್ಟಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವರ ಒಂದು ಚಾಲನೆ ಕೂಡ ಅಷ್ಟೇ ವಿರಳವಾಗಿರುತ್ತೆ. ನೀವು ನೋಡಿರ್ತೀರ, ಆಟೋ ಚಾಲಕರು ಅಂತ ಬಂದಾಗ ಕೆಲವು ನೈಟ್ ಹೊತ್ತು ಕೂಡ ಬೈಕ್ ಟ್ಯಾಕ್ಸಿ ಇರಲ್ಲ. ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ನೈಟ್ ಹೊತ್ತು ಕೂಡ ಯಾರು ಬೈಕ್ ಡೆಲಿವರಿ ಮಾಡೋದು, ಬೈಕಲ್ಲಿ ಕೂಡ ಜರ್ನಿ ಮಾಡೋದು ಕೂಡ ಅಷ್ಟು ಚೆನ್ನಾಗಿರಲ್ಲ ಅಂತ ಕೂಡ ನಿಮ್ಗೆ ಕೇಳಿರ್ತೀರ, ಎಲ್ಲಾದರೂ ಒಂದು ಕಡೆ ಕೇಳೇ ಕೇಳಿರ್ತೀರ. ನೈಟ್ ಹೊತ್ತು ಕಳ್ಳರ ಕಾಟ. ಈಗ ನೋಡಿ, ಆಟೋ ಡ್ರೈವರ್ ಇದ್ದರೆ ಸೇಫ್ಟಿ, ಕ್ಯಾಬ್ ಚಾಲಕರು, ಕಾರ್ ಡ್ರೈವರ್ ಕೂಡ ಇದ್ದರೆ ಒಂದು ಸೇಫ್ಟಿ ಇರುತ್ತೆ ನೈಟ್ ಹೊತ್ತು. ಈ ರೀತಿ ಎಲ್ಲ ಒಂದು ಒಂದು ವಿಷಯಗಳನ್ನು ನೀವು ಕೂಡ ಕೇಳಿರ್ತೀರ. ನೋಡಿ, ಏನಾಗುತ್ತೆ ಅಂತಂದರೆ ನೋಡಿ, ಬೈಕ್ ಟ್ಯಾಕ್ಸಿ ಇದ್ದರೆ ನಿಜವಾಗ್ಲೂ ಈ ಅಪಘಾತ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಅಪಘಾತ ವಿಮೆ ಎಲ್ಲ ಅವರೆಲ್ಲ ಸರ್ಕಾರನೂ ಕೂಡ ಅದಕ್ಕೆಲ್ಲ ಜಾಸ್ತಿ ಕೊಡಲ್ಲ ಅದನ್ನು. ಮತ್ತು ಒಂದು ಸಲ ನೋಡಿ, ಸಾವು ಬಂತು ಅಂತಂದರೆ ಒಂದು ಸಲ, ಮತ್ತೊಂದು ಸಲ, ಇನ್ನೊಂದು ಸಲ ಜನ್ಮ ಅನ್ನೋದು ಬರೋದೇ ಇಲ್ಲ. ಅದು ಜನ್ಮ ಜನ್ಮಕ್ಕೂ ಒಂದು ಋಣಾನುಬಂಧ ಇದ್ದೇ ಇರುತ್ತೆ. ಈಗ ಯಾವುದೇ ಒಂದು ಸಂಬಂಧ ತಗೊಳ್ಳಿ, ನಮ್ಮ ಸಂಬಂಧಿಕರನ್ನ ಯಾರಾದರೂ ಈಗ ಬೈಕ್ ಟ್ಯಾಕ್ಸಿಯಿಂದನೇ ಸಂಬಂಧಿಕರನ್ನ ಕಳ್ಕೊಂಡು ಅಂತ ಕೂಡ ಜನಗಳು ಕೂಡ ಹೇಳ್ತಿರ್ತಾರೆ. ಅದೇ ಜನಗಳು ಕೂಡ ಇನ್ನೂ ಸ್ವಲ್ಪ ಜನಗಳು ನಮ್ಗೆ ಬೈಕ್ ಟ್ಯಾಕ್ಸಿನೇ ಬೇಕು, ಯಾಕೆ ಅಂತಂದರೆ ಈ ಟ್ರಾಫಿಕ್ ಒಂದು ವಿಷಯದಲ್ಲಿ ನಮ್ಗೆ ಬೈಕ್ ಟ್ಯಾಕ್ಸಿ ತುಂಬ ತುಂಬ ತೊಂದರೆ ಆಗಿದೆ, ಟ್ರಾಫಿಕ್ ಇರೋದ್ರಿಂದ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತ ಕೂಡ ಹೇಳ್ತಾ ಇದೆ. ಈಗ ಸರ್ಕಾರ ಕೂಡ ಇದಕ್ಕೆ ತುಂಬ ವಿಚಾರಣೆ ನಡೀತಾ ಇದೆ. ಆದರೂ ಕೂಡ ಸೆಂಟ್ರಲ್ ಗೌರ್ಮೆಂಟು ನೋಡಿ, ಕೇಂದ್ರ ಸರ್ಕಾರ ಕಡೆಯಿಂದ ಅನುಮತಿ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಈಗ ಮೋದಿ ಸರ್ಕಾರ ಈಗಾಗಲೇ 11 ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಇದೆಯಂತೆ. ನೋಡಿ, ಗೋವಾ ಅಂತ ಬಿಟ್ಟರೆ ಬೇರೆ ಬೇರೆ ನಮ್ಮ ಭಾರತ ದೇಶದಲ್ಲೂ ಕೂಡ 11 ರಾಜ್ಯಗಳಿವೆ. ಆ 11 ರಾಜ್ಯದಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಇದೆ. ಹಂಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಬೇಕು ಅಂತ ಕೂಡ ಹೇಳಲಾಗ್ತಾ ಇದೆ. ಬೈಕ್ ಟ್ಯಾಕ್ಸಿ ಕೊಟ್ಟರೆ ನಮಗೂ ಕೂಡ ತುಂಬ ತುಂಬ ಹೆಲ್ಪ್ ಆಗುತ್ತೆ, ತುಂಬ ತುಂಬ ಯೂಸ್ ಆಗುತ್ತೆ. ಬೈಕ್ ಟ್ಯಾಕ್ಸಿಯಿಂದ ನಮಗೇನು ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂತ ಕೂಡ 99% ಜನ ಈಗ ಹೇಳ್ತಾ ಇದ್ದಾರೆ. ಆದರೆ ಈ ಆಟೋ ಡ್ರೈವರ್ಗಳು ಮಾತ್ರ ಹೇಳ್ತಾ ಇರೋದು ಇಲ್ಲ ಇಲ್ಲ, ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಅವರು ಕೂಡ ಎಲ್ಲೋ ಬೋರ್ಡು ಬಂದರೂ ಕೂಡ ಕೆಲವರು ನೋಡಿ ಟಾರ್ಚರ್ ಮಾಡ್ತಾನೆ ಇರ್ತಾರೆ. ಎಲ್ಲೋ ಬೋರ್ಡ್ ಬಂದರೂ ಕೂಡ ಅವ್ರು ಬಿಡಲ್ಲ. ಯಾಕೆ ಅಂತಂದರೆ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಅವ್ರಿಗೂ ಕೂಡ ನಮ್ಗೆ ಆರ್ಡ್ರ್ ಬರಲ್ಲ. ಈಗ ನೋಡಿ, ಅವ್ರದ್ದು 3 ವೀಲರು, ಕ್ಯಾಬ್ ಡ್ರೈವರ್ದು 4 ವೀಲರ್ಗೆ ತುಂಬ ಕಾಸ್ಟ್ಲಿ ಆಗುತ್ತೆ. ಬೈಕ್ ಟ್ಯಾಕ್ಸಿಗಿಂತ ಸ್ವಲ್ಪ ಜಾಸ್ತಿ ಅಮೌಂಟನ್ನು ಕೊಡಬೇಕಾಗುತ್ತೆ ಜನಗಳು. ಆದ್ದರಿಂದ ಜನಗಳಿಗೆ ಆರ್ಡ್ರ್ ಬರಲ್ಲ, ಅದರಿಂದ ಜನಗಳು ಬುಕ್ ಮಾಡ್ಕೊಂಡು ಹೋಗಲ್ಲ, ಬರೀ ಬೈಕ್ನೇ ಬುಕ್ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ನಮಗೆ ಬೈಕ್ ಟ್ಯಾಕ್ಸಿ ಬೇಡ ಅಂತ ಕೂಡ ನಿಷೇಧ ಮಾಡ್ತಾ ಇದೆ. ಬೈಕ್ ಟ್ಯಾಕ್ಸಿ ಬೇಡ ಅಂದರೆ ಬೇಡ ಬಿಡಿ, ನಿಷೇಧ ಮಾಡಬೇಡ ಅಂತ ಕೂಡ ಸರ್ಕಾರ ಕೂಡ ನಿಷೇಧ ಮಾಡಿದೆ ಈಗಾಗಲೇ. ನೋಡಿ, ಕೆಲವೆಲ್ಲ ಹಿಂದೆ ಇದ್ದ ಸರ್ಕಾರ ಎಲ್ಲ ನಿಷೇಧ ಮಾಡಿರಲಿಲ್ಲ. ಅದೆಲ್ಲ ಒಂದು ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ, ಕೋಟಿ ಕೋಟಿ ಹಗರಣ ಇತ್ತು, ಈ ರೀತಿ ಎಲ್ಲ ಮಾಡ್ತಾಯಿದ್ರು, ಇದೆಲ್ಲ ಹಿಂದೆ ಎಲ್ಲ ಹೇಳಿದೆ. ಆದರೂ ಕೂಡ ನೋಡಿ, ರಾಜಕೀಯ ಅನ್ನೋ ಒಂದು ಪೌರುಷ ಏನಿದೆ ಅವ್ರದ್ರಲ್ಲಿ, ಅವ್ರ ಒಂದು ಪರ್ಫಾರ್ಮೆನ್ಸ್ ರಾಜಕೀಯ ಅಂತ ಬಂದಾಗ ನೋಡಿ, ನೀವು ನೋಡಿರ್ಬೋದು, ಕೆಲವು ನಮ್ಮ ರಾಜಕೀಯ ವ್ಯಕ್ತಿಗಳು ದೊಡ್ಡ ದೊಡ್ಡ ಹಗರಣ, ಕೋಟಿ ದುಡ್ಡನ್ನು ತಿನ್ನೋಕೆ ನಿಂತುಬಿಟ್ಟಿರ್ತಾರೆ. ನೀವು ಎಷ್ಟೋ ವಿಡಿಯೋ ಮಾತ್ರ ಅಲ್ಲ, ಎಷ್ಟೋ ಒಂದು ನೀವಾಗ ನೀವೇ ನೋಡ್ತಾ ಇರ್ತೀರ, ಎಲೆಕ್ಷನ್ ಟೈಮ್ ಬಂದರೆ ಸಾಕು ಅವ್ರ ಒಂದು ಕೋಟಿ ಕೋಟಿ ದುಡ್ಡೇನಿದೆ ಅದನ್ನು ತಿನ್ನೋದಕ್ಕೆ ಕಾಯ್ತಾ ಇರ್ತಾರೆ ಅವರು. ಯಾಕೆಂದರೆ ಅಷ್ಟೇ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿರ್ತಾರೆ ರಾಜಕೀಯದಲ್ಲಿ ಗೆಲ್ಲೋದಕ್ಕೆ. ನೋಡಿ, ಗೆಲ್ಲೋದು ಸೋಲೋದು ಅದೆಲ್ಲ ಸಹಜನೇ, ಆದರೆ ರಾಜಕೀಯದಲ್ಲಿ ನಾನೇ ಗೆಲ್ಲಬೇಕು, ಎಲೆಕ್ಷನ್ನಲ್ಲಿ ಎಲೆಕ್ಷನ್ ಅನ್ನೋ ಒಂದು ಟೈಮ್ ಬಂದರೆ ಮಾತ್ರ ನಾನೇ ಗೆಲ್ಲಬೇಕು ಅಂತ ಎಲೆಕ್ಷನ್ ನಿಂತ್ಕೋತಾರೆ. ಮುಂದೆ ಏನಾಗುತ್ತೆ ನೋಡಿ, ಎಲೆಕ್ಷನ್ ನಿಂತ್ಕೊಂಡ್ಮೇಲೆ ಸುಮ್ಮನೆ ಗೆಲ್ಲಲ್ಲ, ಜನಗಳಿಗೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೋತಾರೆ. ದುಡ್ಡು ಕೊಟ್ಟರೆ ಅವ್ರು ಓಟ್ ಹಾಕೋದು, ದುಡ್ಡು ಕೊಡಲಿಲ್ಲ ಅಂದರೆ ಅವ್ರು ಅವ್ರಿಗೆ ಓಟ್ ಹಾಕಲ್ಲ, ಬೇರೆಯವ್ರಿಗೆ ಓಟ್ ಹಾಕ್ತೀನಿ. ಯಾರು ಜಾಸ್ತಿ ಅದರಲ್ಲೂ ನೋಡಿ, ಜಾಸ್ತಿ ದುಡ್ಡನ್ನು ಯಾರು ಕೊಡ್ತಾರೆ ಅಂಥವ್ರಿಗೆ ಕೂಡ ಓಟ್ ಹಾಕ್ತಾರೆ, ಹೋಗ್ತಾರೆ ಅವರು ಜನಗಳು. ಇಂಥ ಪರಿಸ್ಥಿತಿ ಇರುವಾಗ ನಮ್ಮ ರಾಜಕೀಯದಲ್ಲಿ ನೋಡಿ, ನಮ್ಮ ಬಡವರು ಆಟೋ ಡ್ರೈವರ್ಗಳ ಒಂದು ಪರಿಸ್ಥಿತಿಯನ್ನು ಯಾರು ಕೂಡ ಅರ್ಥ ಮಾಡ್ಕೋತಾ ಇಲ್ಲ. ಈಗ ನೋಡಿ, ಆಟೋ ಡ್ರೈವರ್ ಅಂತ ಬಂದಾಗ ಈ ಬೈಕ್ ಟ್ಯಾಕ್ಸಿ ವಿಚಾರಕ್ಕೆ ಎಲ್ಲ ಕಡೆ ಆಲ್ಮೋಸ್ಟು ಗಲಾಟೆ ಮಾಡ್ತಾ ಇರ್ತಾರೆ. ನಿಮಗೆ ಪರ್ಮಿಷನ್ ಕೊಟ್ಟಿದ್ದ್ಯಾರು ಈ ರೀತಿ ವೈಟ್ ಬೋರ್ಡೆಲ್ಲ ಹೊಡೆಯೋದಕ್ಕೆ, ಈ ರೀತಿ ವೈಟ್ ಬೋರ್ಡನ್ನು ಹೊಡೆಯೋದಕ್ಕೆ ಪರ್ಮಿಷನ್ ಎಲ್ಲೂ ಇಲ್ಲ. ತುಂಬ ಸಲ ಹೆಲ್ಮೆಟ್ ಎಲ್ಲ ಹೊಡೆದಾಕ್ತಾರೆ, ಅದೆಲ್ಲ ನಿಜನೇ, ನೀವು ನೋಡಿರ್ಬೋದು. ಆದರೂ ಕೂಡ ಹೆಲ್ಮೆಟ್ ಎಲ್ಲ ಹೊಡೆದಾಕೋದು, ಮೊಬೈಲ್ ಹೊಡೆದಾಕೋದು, ಬಟ್ ಇವ್ರಿಗೂ ಕೂಡ ಅಧಿಕಾರ ಇಲ್ಲ ಇಲ್ಲ ಅಂತ ಹೇಳ್ಬೋದು. ಆದರೆ ನೀವು ಹೇಳ್ತಾ ಇರೋದು ಏನಂತಂದರೆ ನೋಡಿ, ಈಗ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತ ನಮ್ಮ ಜನಗಳು ಹೇಳ್ತಾ ಇರೋದು. ಆದರೂ ಕೂಡ ಈ ಆಟೋ ಡ್ರೈವರು ಸೇಫ್ಟಿ ಇಲ್ಲ, ಇದೆಲ್ಲ ಬೈಕ್ ಟ್ಯಾಕ್ಸಿ ಎಲ್ಲ ಪರ್ಮನೆಂಟು ಅಲ್ಲ, ಅವ್ರಿಗೆ ಒಂದು ಜೀವನ ಇಲ್ಲ ಇದರಿಂದ. ನೋಡಿ, ನಾವಾದ್ರೆ ಅನ್ಎಜುಕೇಟೆಡು, ಇದರಿಂದ ನಾವು ಎಜುಕೇಟೆಡ್ ಅಲ್ಲ, ನಾವು ಯಾವುದೇ ಒಂದು ಆಫೀಸ್ ವರ್ಕ್ ಕೆಲಸಗಳು ಸಿಗಲ್ಲ. ಆದ್ದರಿಂದ ನಾವು ಬೈಕ್ ಟ್ಯಾಕ್ಸಿಯನ್ನು ಮಾಡಲ್ಲ. ನಾವು ಕೂಡ ಆಟೋ ಡ್ರೈವರಾಗಿ ಕಾಲ ಕಳೀತಿದ್ದೀವಿ. ನಾವು ಕೂಡ 3ರಿಂದ 5 ಲಕ್ಷ ಆಟೋಗೆ ಇನ್ವೆಸ್ಟ್ ಮಾಡ್ತೀವಿ, ಇನ್ವೆಸ್ಟ್ ಮಾಡಿದ್ದೀವಿ. ನಮಗಿಂತ ಅವ್ರಿಗೆ ಯಾಕೆ ಇಷ್ಟೊಂದು ಒತ್ತು? ನೋಡಿ, ನಮಗೆ ಆರ್ಡ್ರು ಜಾಸ್ತಿ ಬರಲ್ಲ. ನೋಡಿ, ಇನ್ನೊಂದೇನು ಹೇಳ್ಬೇಕಂತಂದರೆ, ಆಟೋ ಡ್ರೈವರ್ ಕೂಡ ಮೀಟ್ರ್ ಹಾಕೊಂಡು ಗಾಡಿ ಓಡಿಸ್ಬೇಕು ಅಂತ ಕೂಡ ರೂಲ್ಸ್ ಇರುತ್ತೆ. ನೋಡಿ, ಅವರು ಮೀಟ್ರ್ ಕೂಡ ಹಾಕ್ಸ್ಕೊಂಡಿರ್ತಾರೆ. ಕೆಲವರೆಲ್ಲ ಕರೆದ ಕಡೆ ಆಟೋ ಡ್ರೈವರ್ ಬರಲ್ಲ ಅಂತ ಕೂಡ ಜನಗಳೇ ಹೇಳ್ತಾ ಇರೋದು. ನೋಡಿ, ಜನಗಳು ಒಂದು ಸಂದೇಶ ಏನಂತಂದರೆ, ನಮ್ಮ ಜನಗಳೆಲ್ಲ ಕರೆದ ಕಡೆ ಬರಲ್ಲ, ಆಟೋ ಡ್ರೈವರ್ ಈಗೀಗೆ ನಾವು ಎಲ್ಲಿ ಕರಿತೀವಿ ಅಲ್ಲಿಗೆ ಬರಲ್ಲ ಅವರು, ನಾವು ಯಾವ ಊರಲ್ಲಿ ಅವ್ರಿಗೆ ಹೋಗಬೇಕು, ಅವರು ಹೇಳಿದ್ದೇ ರೂಟೇ ಆಗಬೇಕು. ಮತ್ತು ಮೀಟ್ರ್ ಹಾಕ್ಕೊಂಡು ಆಟೋವನ್ನು ಓಡಿಸಿ ಅಂತಂದರೆ ಓಡಿಸಲ್ಲ. ಆಟೋ ಡ್ರೈವರ್ ಅಂತ ಬಂದಾಗ ಕೆಲವರೆಲ್ಲ ನೀವು ನೋಡಿರ್ತೀರ, ಒಂದು 90% ಒಳ್ಳೆಯವರು ಇರ್ತಾರೆ, ಇನ್ನೊಂದು 10% ಕೆಟ್ಟವರು ಇರ್ತಾರೆ. ಯಾಕೆ ಅಂತಂದರೆ ಅವರವರ ಒಂದು ಏನು ದುಡ್ಡಿಗೋಸ್ಕರ, ಎಲ್ಲರೂ ಕೂಡ ದುಡ್ಡುಗೋಸ್ಕರ ಬದುಕುವಂಥ ಆಟೋ ಡ್ರೈವರ್ ಅಂತಲ್ಲ, ಎಲ್ಲರೂ ಜೀವನದಲ್ಲಿ ದುಡ್ಡು ಬೇಕೇ ಬೇಕು. ಕೆಲವರೆಲ್ಲ ದುಡ್ಡುಗೋಸ್ಕರ ದಂಧೆನೂ ಮಾಡ್ತಾರೆ. ಆದರೆ ಆಟೋ ಡ್ರೈವರ್ ಅಂತ ಬಂದಾಗ ಕೆಲವರು ಸೇಫ್ಟಿನೂ ಕೂಡ ಮೇಂಟೈನ್ ಮಾಡ್ತಾರೆ. ಕೆಲವರು ಕನ್ನಡದ ಒಂದು ಬಾವುಟನ್ನು ಆರಿಸ್ಕೊಂಡು ತುಂಬ ಹಬ್ಬಗಳನ್ನು ಆಚರಿಸಿ ತುಂಬ ನಮ್ಮ ಜನಗಳಿಗೂ ಕೂಡ ಎಲ್ಪ್ ಮಾಡ್ತಾರೆ. ಎಷ್ಟೋ ಜನ ಊಟ ಹಾಕಿ ಒಂದು ಮಜ್ಜಿಗೆ ಪಾನಕವನ್ನು ಕೊಟ್ಟು ತುಂಬ ಕೂಡ ಎಲ್ಪ್ ಮಾಡಿದ್ದಾರೆ, ತುಂಬ ತುಂಬ. ಆದರೆ ನಮ್ಮ ಕನ್ನಡ ಸಂಘಟನೆಗಳೇನಿದೆ, ಆಟೋನೇ ಬೆಸ್ಟು, ಇದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಕೂಡ ನಮ್ಮ ಕನ್ನಡ ಸಂಘಟನೆಗಳ ಕಡೆಯಿಂದನೂ ಕೂಡ ಬ್ಯಾನ್ ಮಾಡಿಸಿದ್ದಾರೆ ಬೈಕ್ ಟ್ಯಾಕ್ಸಿನ. ಆದರೆ ನೋಡಿ, ಕೇಂದ್ರ ಸರ್ಕಾರದಿಂದ ಕೂಡ ಏನಿದೆ ಅಂತಂದರೆ ಬೇರೆ ಬೇರೆ ರಾಜ್ಯಗಳಲ್ಲೂ ಇದೆ ವೈಟ್ ಬೋರ್ಡು, ನಮ್ಮ ರಾಜ್ಯದಲ್ಲಿ ಯಾಕಿಲ್ಲ ಅಂತ ಕೂಡ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಏನಿದೆ ಅದನ್ನು ಸಲ್ಲಿಸಿದ್ದಾರೆ ಆಗಲೇ. ಈ ಮನವಿ ಪತ್ರ ಸಲ್ಲಿಸಿರೋದ್ರಿಂದ ನಿಜವಾಗ್ಲೂ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಉಪಯೋಗ ಇದೆಯಾ ನಿಜಕ್ಕೂ? ಆದರೂ ಕೂಡ ಈ ಬೈಕ್ ಟ್ಯಾಕ್ಸಿ ಅಂತಕ್ಕಂಥದ್ದನ್ನು ನಿಜವಾಗ್ಲೂ ನಮ್ಮ ಆಟೋ ಚಾಲಕರು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ, ಒಪ್ತಾರ ಅದನ್ನು? ಇಲ್ಲ ನೋಡಿ, ಅವರೇ ಆಟೋ ಚಾಲಕರೇ ಮುಂದೆ ಬೈಕ್ ಟ್ಯಾಕ್ಸಿ ಬಂದುಬಿಡ್ಬೇಕಾಗತ್ತೆ. ಯಾಕೆಂತಂದರೆ ಅವ್ರಿಗೆ ಆಟೋದವ್ರಿಗೆ ಅಷ್ಟು ಓಡಿಸೋದಕ್ಕೆ ಇದೆಲ್ಲ ಬೈಕ್ ಆಟೋ ಓಡಿಸೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ಅರ್ನಿಂಗ್ಸ್ ಆಗ್ತಾ ಇಲ್ಲ, ಜಾಸ್ತಿ ದುಡಿಮೆ ಆಗ್ತಾ ಇಲ್ಲ ಆಟೋಯಿಂದ ಅಂದರೆ ಅವರು ಕೂಡ ಬೈಕ್ ಟ್ಯಾಕ್ಸಿಗೆ ಇಳಿಬೇಕಾಗತ್ತೆ. ನೋಡಿ, ಇಂಥ ಒಂದು ಪರಿಸ್ಥಿತಿ ಬಂದೇ ಬಿಡುತ್ತೆ ಮುಂದೊಂದು ದಿನ. ಆದರೂ ಕೂಡ ಬೈಕ್ ಟ್ಯಾಕ್ಸಿಯಿಂದ ನಮ್ಮ ಜನಗಳಿಗೆ, ನಮ್ಮ ಆಟೋ ಡ್ರೈವರ್ಸ್ಗೆ, ನಮ್ಮ ಬೈಕ್ ಟ್ಯಾಕ್ಸಿಗೆ ಯಾರಿಗೂ ಕೂಡ ಅಷ್ಟು ಉಪಯೋಗ ಇಲ್ಲ. ಆದರೆ ಉಪಯೋಗ ಇರೋದು ಯಾರಿಗೆ? ಕೋಟಿ ಕೋಟಿ ದುಡ್ಡನ್ನು ಮಾಡ್ತಾ ಇರೋದು ಬೈಕ್ ಟ್ಯಾಕ್ಸಿ ಆ್ಯಪ್ಗಳಿಂದ ಮಾತ್ರ ಅಷ್ಟೇ. ಅವ್ರ ಆ್ಯಪ್ಗಳೆಲ್ಲ ದುಡ್ಡು ಮಾಡ್ಕೋತಾರೆ, ಅವರೆಲ್ಲ ವಿದೇಶಿ ಆ್ಯಪ್ಗಳು ದುಡ್ಡು ಮಾಡ್ಕೋತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ. ಅದ್ರ ಬಗ್ಗೆ ಎಲ್ಲ ಕಾಳಜಿ ಎಲ್ಲ ತೊಗೊಳ್ಳಲ್ಲ ನಮ್ಮ ಜನ. ನಮ್ಮ ಜನಗಳು ನಿಮಗೆ ಗೊತ್ತಲ್ಲ ಏನು ಅಂತಂದ. ನೋಡಿ ಸ್ನೇಹಿತರೆ, ನಮ್ಮ ಜನಗಳು ಬಂದರೆ ಒಂದು ಯಾವ ರೀತಿ ಇರ್ತಾರೆ ಅಂತಂದರೆ, ಅವ್ರದ್ದೇನೇ ಆಗಲಿ, ಅವ್ರ ಜೀವನ ಹೆಂಗಾದರೂ ಹಾಳಾಗಲಿ, ನಾವು ಚೆನ್ನಾಗಿರಬೇಕು ಅಷ್ಟೇ. ನೋಡಿ, ಅವರು ಹೇಗಾದರೂ ದುಡ್ಡು ಮಾಡಲಿ, ನಾವು ಸಾಕಪ್ಪ, ನಾವು ಸೇಫ್ಟಿಯಾಗಿ ಹಿಂಗಿದ್ರೆ ಸಾಕು, ಆ ರೀತಿ ಯೋಚನೆ ಮಾಡ್ತಾರೆ. ನೋಡಿ, ಕೋಟಿ ಕೋಟಿ ಬಿಸ್ನೆಸ್ ಮ್ಯಾನ್ಗಳು ಅದು ಮಾಡ್ತಿರ್ತಕ್ಕಂಥ ಒಂದು ಸಂಸ್ಥೆ ಇದೆ ಈ ಥರನೇ. ನೋಡಿ, ಕೆಲವು ನೀವು ಆಟೋ ಡ್ರೈವರ್ಗಳನ್ನ ನೋಡ್ತಾ ಇರ್ಬೋದು, ಎಲ್ಲೆಲ್ಲೂ ನೋಡಿ ಕೆಲವರೆಲ್ಲ ಕರೆದ ಕಡೆ ಬರಲ್ಲ ಅವರು, ನಮಗಂತೂ ಬೈಕ್ ಟ್ಯಾಕ್ಸಿನೇ ಹೆಲ್ಪ್ ಅಂತ ಕೂಡ ಹೇಳ್ತಿರ್ತಾರೆ. ಆಟೋ ಡ್ರೈವರ್ ಬಗ್ಗೆನೇ ತುಂಬ ಫೀಡ್ಬ್ಯಾಕ್, ಕೆಟ್ಟ ಕೆಟ್ಟ ಫೀಡ್ಬ್ಯಾಕ್ ಎಲ್ಲ ಹೇಳಿದ್ದಾರೆ. ಆದರೂ ಕೂಡ ಈ ಆಟೋ ಡ್ರೈವರ್ಸ್ ಎಲ್ಲ ನೀವು ನೋಡ್ದಂಗೆ ನೀವು ನೋಡ್ತಾ ಇರ್ಬೋದು, ಕೆಲವು ಕಡೆ ಎಲ್ಲ ಹಬ್ಬ ಆಚರಣೆಗಳೆಲ್ಲ ತುಂಬ ಚೆನ್ನಾಗಿ ಮಾಡೋದೇ ಆಗಿರ್ಬೋದು. ನೋಡಿ, ಕೆಲವರೆಲ್ಲ ಈ ಒಂದು ಸಾಲು ಸಾಲು ನಿಂತ್ಕೊಂಡು ಒಂದು ಏನೋ ಅವ್ರದ್ದೇ ಒಂದು ಸಾಲು ಲೈನುಗೆ ನಿಲ್ಲಿಸಿರ್ತಾರೆ. ಆಟೋ ಸ್ಟ್ಯಾಂಡ್ ಅಂತ ಇರುತ್ತೆ, ಆಟೋ ಸ್ಟ್ಯಾಂಡಲ್ಲೇ ನಮ್ಮದು ಒಂದು ಇರಬೇಕು. ಆಟೋ ಸ್ಟ್ಯಾಂಡ್ ಅಂತ ಇರುತ್ತೆ ಅಂತಂದರೆ ನೋಡಿ, ಬೈಕ್ ಟ್ಯಾಕ್ಸಿಗೂ ಕೂಡ ನಮ್ಮದು ಒಂದು ಸ್ಟ್ಯಾಂಡ್ ಇರಬೇಕು ಅಂತ ಕೂಡ ತರ್ತಾರೆ, ಹೇಳೋಕ್ಕಾಗಲ್ಲ. ಈ ರೀತಿ ಇದ್ದಾಗ ಒಂದು ದುಡ್ಡು ಮಾಡುವ ಒಂದು ಸಂಸ್ಥೆ ಏನಿದೆ ಅದನ್ನು ಇವೆಲ್ಲ ಪಾಲಿಸ್ಕೊಂಡು ಹೋಗ್ಬೇಕು ಅಂತ ಕೂಡ ಹೇಳ್ಬೋದು ನೋಡಿ.